ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಹೂಡಿಕೆಯು ಅಪೇಕ್ಷಿತ ಲಾಭ ನೀಡುತ್ತದೆ. ಕೆಟ್ಟ ಕೆಲಸಗಳನ್ನ ಮಾಡುವಂತಹ ಸಮಯ. ಉದ್ಯೋಗದಲ್ಲಿ ಪ್ರಭಾವ ಅದರದ್ದು ಹೆಚ್ಚಾಗಿರುತ್ತೆ. ಯಾವುದೇ ದೀರ್ಘಕಾಲದ ಕಾಯಿಲೆಗಳು ಇಂದು ಸ್ವಲ್ಪ ಅಡಚಣೆಯನ್ನ ಉಂಟು ಮಾಡಬಹುದು. ವೃಷಭ ರಾಶಿ. ಸಮಾಜ ಸೇವೆ ಮಾಡುವ ಅವಕಾಶ ಸಿಗುತ್ತದೆ. ಮನೆಯ ಒಳಗೆ ಮತ್ತು ಹೊರಗೆ ವಿಚಾರಣೆ ಇರುತ್ತದೆ. ಆರ್ಥಿಕ ನೀತಿಯಲ್ಲಿ ಬದಲಾವಣೆ ಆಗಬಹುದು. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಇರುತ್ತದೆ. ತಕ್ಷಣವೇ ಯಾವುದೇ ಪ್ರಯೋಜನ ಆಗೋದಿಲ್ಲ. ಮಿಥುನ ರಾಶಿ. ಧಾರ್ಮಿಕ ವಿಧಿ ವಿಧಾನಗಳಲ್ಲಿ ಭಾಗವಹಿಸಲು ನಿಮಗೆ ಅವಕಾಶ ಸಿಗಬಹುದು. ಸತ್ಸಂಗದಿಂದ ಲಾಭವನ್ನ ಪಡೆಯುತ್ತೀರಿ. ಸರ್ಕಾರದ ಬೆಂಬಲ ಸಿಗಲಿದೆ. ಲಾಭದ ಅವಕಾಶಗಳು ಬರುತ್ತವೆ. ಕರ್ಕಾಟಕ ರಾಶಿ. ಕೆಲಸದಲ್ಲಿ ಸಹೋದ್ಯೋಗಿಗಳು ನಿಮ್ಮನ್ನು ಬೆಂಬಲಿಸುತ್ತಾರೆ. ವ್ಯಾಪಾರದಲ್ಲಿ ಹೆಚ್ಚಳ ಇದೆ. ಹೂಡಿಕೆ ಲಾಭವನ್ನು ನೀಡುತ್ತದೆ. ಉತ್ತಮ ಸ್ಥಿತಿಯಲ್ಲಿರುತ್ತೀರಿ. ಆತುರದಿಂದ ನಷ್ಟ ಸಾಧ್ಯ. ಸಿಂಹರಾಶಿ. ವಾಹನಗಳು, ಯಂತ್ರೋಪಕರಣಗಳು ಮತ್ತು ಬೆಂಕಿಯನ್ನ ಬಳಸುವಾಗ ಜಾಗರೂಕರಾಗಿರಿ. ಅದರಲ್ಲೂ ಗೃಹಿಣಿಯರು ಸ್ವಲ್ಪ ಅಜಾಗರೂಕರಾಗಿರುವುದು ಒಳ್ಳೆಯದಲ್ಲ. ಅಗತ್ಯ ವಸ್ತುಗಳು ಕಾಣೆಯಾಗಬಹುದು. ಕನ್ಯಾ ರಾಶಿ. ದುಷ್ಟ ಜನರು ಹಾನಿ ಉಂಟು ಮಾಡಬಹುದು. ಅನಿರೀಕ್ಷಿತ ಖರ್ಚುಗಳಿವೆ. ಯಾವುದೇ ವ್ಯಕ್ತಿಯ ಮಾತುಗಳಿಂದ ಪ್ರಭಾವಿತರಾಗಬೇಡಿ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಆತಂಕ ಮತ್ತು ಒತ್ತಡ ಉಳಿಯುತ್ತದೆ. ತುಲಾರಾಶಿ. ನಿಮ್ಮ ಭಾಷಣದಲ್ಲಿ ಪದಗಳನ್ನ ಚಿಂತನಶೀಲವಾಗಿ ಬಳಸಿ. ಪೈಪೋಟಿ ಕಡಿಮೆ ಆಗಲಿದೆ. ಸರ್ಕಾರದ ಬೆಂಬಲ ಸಿಗುತ್ತದೆ. ಮದುವೆಯ ಪ್ರಸ್ತಾಪವನ್ನ ಮಾಡಬಹುದು. ವೃಶ್ಚಿಕ ರಾಶಿ. ವ್ಯಾಪಾರದಲ್ಲಿ ಹೆಚ್ಚಳ ಕಂಡುಬರುತ್ತದೆ. ಮಹಿಳಾ ಸಮುದಾಯದಿಂದ ನೀವು ಸಕಾಲಿಕ ಸಹಾಯವನ್ನ ಪಡೆಯುತ್ತೀರಿ. ಉನ್ನತಾಧಿಕಾರಿಗಳು ಕೆಲಸದಲ್ಲಿ ಸಂತೋಷವಾಗಿರುತ್ತಾರೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಉತ್ತಮ ಸ್ಥಿತಿಯಲ್ಲಿ ಇರುತ್ತೀರಿ. ಧನುರಾಶಿ. ಶಾಶ್ವತ ಆಸ್ತಿಯ ಮೇಲಿನ ದೊಡ್ಡ ವ್ಯವಹಾರಗಳು ದೊಡ್ಡ ಲಾಭವನ್ನು ನೀಡಬಹುದು. ನಿಮ್ಮ ಆಯ್ಕೆಯು ಉದ್ಯೋಗಕ್ಕೆ ದಾರಿ ಮಾಡಿಕೊಡುತ್ತದೆ. ಆರ್ಥಿಕ ಪ್ರಗತಿಯ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಮಕರ ರಾಶಿ. ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡಲು ಸಾಧ್ಯ ಆಗುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಶಾಂತಿ ನೆಲೆಸಲಿದೆ. ವ್ಯಾಪಾರದಲ್ಲಿ ಬೆಳವಣಿಗೆಯ ಸಾಧ್ಯತೆಗಳಿವೆ. ಷೇರು ಮಾರುಕಟ್ಟೆಯಿಂದ ಲಾಭ. ಕುಟುಂಬದ ಬಗ್ಗೆ ಕಾಳಜಿ, ಟೆನ್ಷನ್ ಇರುತ್ತದೆ. ಕುಂಭರಾಶಿ. ಕೆಲವು ಶುಭ ಕಾರ್ಯಗಳನ್ನು ಆಯೋಜನೆ ಮಾಡಬಹುದು. ರುಚಿಕರವಾದ ಭಕ್ಷ್ಯಗಳನ್ನು ಆನಂದಿಸಲು ಸಾಧ್ಯ ಆಗುತ್ತೆ. ಪ್ರಯಾಣ ಲಾಭದಾಯಕ. ಭೌತಿಕ ಕೆಲಸಗಳು ಯಶಸ್ಸು ಕಾಣುತ್ತವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಪ್ರಬುದ್ಧ ವ್ಯಕ್ತಿಯಿಂದ ನೀವು ಮಾರ್ಗದರ್ಶನ ಪಡೆಯುತ್ತೀರಿ. ಆರೋಗ್ಯ ದುರ್ಬಲವಾಗಿರಬಹುದು. ಇತರರ ಜಗಳಗಳಲ್ಲಿ ಭಾಗಿಯಾಗಬೇಡಿ. ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಲಾಭ ಇರುವಂತಹ ದಿನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.